ಹಾಯ್ ಫ್ರೆಂಡ್ಸ್, ನಾಳೆ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ನಾಳೆ. ಹಾಗೆ ಚೂಡಿ ಎಲ್ಲ ಇವತ್ತೇ ಮಾಡಿ ಇಟ್ಟಿದ್ದೇನೆ. ಅಂದರೆ ನಾಳೆ ಬೆಳಿಗ್ಗೆ ಗಡಿಬಿಡಿಗೆ ನನಗೆ ಮತ್ತೆ ಮಾಡಲಿಕ್ಕೆ ಆಗೋದಿಲ್ಲ. ನಾಳೆ ಅವಳಿಗೆ ಕಾಲೇಜ್ ಉಂಟು ಶಿವನಿಗೆ. ನಂತರ ಮಧ್ಯಾಹ್ನ ನಾವು ದೇವಸ್ಥಾನಕ್ಕೆ ಹೋಗ್ತೇವೆ, ಮಾರಿಗುಡಿ ದೇವಸ್ಥಾನಕ್ಕೆ. ಅವಳಿಗೆ ನಾಳೆ ರಜೆ ಇಲ್ಲ. ಅವಳು ಇದು ಕರ್ಡ್ಸ್ ಎಲ್ಲ ಹಾಕಿ ಕೂತ್ಕೊಂಡಿದ್ದಾಳೆ ಇವತ್ತು ತಲೆಗೆ. ಅವಳಿಗೆ ಡ್ಯಾಂಡ್ರಫ್ ಆಗಿದೆ ಅಂತೆ.
ಹಾಯ್ ಫ್ರೆಂಡ್ಸ್, ಸೊ ನಾನಿಲ್ಲಿ ಕರ್ಡ್ಸ್ ಹಾಕಿ ಕೂತ್ಕೊಂಡಿದ್ದೇನೆ. ನನಗೆ ಸ್ವಲ್ಪ ಡ್ಯಾಂಡ್ರಫ್ ಆಗಿದೆ, ಸೊ ನಾನು ಕರ್ಡ್ಸ್ ಹಾಕಿ ಕೂತ್ಕೊಂಡಿದ್ದೇನೆ. ಯಾಕೆ ಇದು ಹಾಕಿದ್ದೇನೆಂದರೆ ಪ್ಲಾಸ್ಟಿಕ್ ಅದರದ್ದು ನೀರಾಗಿ ಬೀಳ್ತದಲ್ಲ, ಸೊ ಅದಕ್ಕೆ ನಾನು ಹಾಕಿದ್ದೇನೆ. ನಾನು ಹಾಕಿದರೂ ಸಹ ನೀರಾಗಿ ಬೀಳ್ತಾ ಉಂಟು, ಆದರೆ ಸ್ವಲ್ಪ ಹೀಗೆ ಓಪನ್ಲಿ ಬೀಳುವುದಿಲ್ಲ, ಅಂದರೆ ಫೋನಲ್ಲಿ ಹಾಗೆ ಎಲ್ಲ ಬೀಳುವುದಿಲ್ಲ. ಸೊ ಹೀಗೆ ನಾನು ಹಾಕ್ತಾ ಇದ್ದೇನೆ. ಇದು ಆ್ಯಕ್ಚುಲಿ ನಿಮ್ಮ ಬಾತ್ ಮಾಡುವಾಗ ಹಾಕ್ತಾರಲ್ಲ ಅದು. ಸೊ ಹೀಗೆ ನಾನು ಹಾಕ್ತಾ ಇದ್ದೇನೆ.
ಹಾಯ್ ಫ್ರೆಂಡ್ಸ್, ಇವತ್ತು ಶ್ರಾವಣ ಮಾಸದ ಮೂರನೇ ಶುಕ್ರವಾರ ಮತ್ತು ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಹಾಗೆ ನಾನು ರೆಡಿಯಾಗಿದ್ದೇನೆ ಈಗ ಪೂಜೆ ಮಾಡಲಿಕ್ಕೆ. ಇದು ನನ್ನ ಮದುವೆಯ ಸಾರಿ. ಇದಕ್ಕೆ ಒಂದು 21 ವರ್ಷ ಆಯಿತು ಈ ಸಾರಿಗೆ. ಇದು ನನ್ನ ಫೇವ್ರೇಟ್ ಕಲರ್ ನೋಡಿ. ಪೂಜೆಯ ತಯಾರಿಯೆಲ್ಲ ಮಾಡಿಟ್ಟಿದ್ದೇನೆ ಹೊರಗೆ. ಬನ್ನಿ ನೋಡುವ ಹೇಗೆ ಮಾಡಿದ್ದೇನಂತ. ಇದು ಚೂಡಿ ಪೂಜೆ ಮಾಡಲಿಕ್ಕೆ ರೆಡಿ ಮಾಡಿ ಇಟ್ಟಿದ್ದೇನೆ. ಇವತ್ತು ಕಡಲೆಬೇಳೆ ಪಂಚಕಜ್ಜಾಯ ಮಾಡಿದ್ದೇನೆ. ಇದು ಹಣ್ಣುಕಾಯಿ ದೇವರಿಗೆ ನೈವೇದ್ಯಕ್ಕೆ.
ಮೊದಲಿಗೆ ದೇವಿ ಸ್ತೋತ್ರ ಹೇಳ್ತಾ ಇದ್ದೇನೆ. ನಮೋ ದೇವೇ ಮಹಾದೇವೇ ಶಿವಾಯೇ ಸತತಂ ನಮಃ. ನಮಃ ಪ್ರಕೃತಿ ಭದ್ರಾಯೇ ನಿಯತಾ ಪ್ರಣತಾ ಸ್ಮೃತಾ. ಯಾ ದೇವಿ ಸರ್ವಭೂತೇಷು ವಿಷ್ಣುಮಾಯೇತಿ ಶಬ್ದಿತಾ. ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಚೇತನೇತ್ಯಭಿಧೀಯತೆ. ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತಾ. ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ನಿದ್ರಾರೂಪೇಣ ಸಂಸ್ಥಿತಾ. ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಕ್ಷುಧಾರೂಪೇಣ ಸಂಸ್ಥಿತಾ. ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಛಾಯಾರೂಪೇಣ ಸಂಸ್ಥಿತಾ. ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ. ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ತೃಷ್ಣಾರೂಪೇಣ ಸಂಸ್ಥಿತಾ. ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಕ್ಷಾಂತಿರೂಪೇಣ ಸಂಸ್ಥಿತಾ. ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಜಾತಿರೂಪೇಣ ಸಂಸ್ಥಿತಾ. ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಲಜ್ಜಾರೂಪೇಣ ಸಂಸ್ಥಿತಾ. ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತಾ. ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶ್ರದ್ಧಾರೂಪೇಣ ಸಂಸ್ಥಿತಾ. ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಕಾಂತಿರೂಪೇಣ ಸಂಸ್ಥಿತಾ. ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತಾ. ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಧೃತಿರೂಪೇಣ ಸಂಸ್ಥಿತಾ. ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ವೃತ್ತಿರೂಪೇಣ ಸಂಸ್ಥಿತಾ.
ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಸ್ಮೃತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ದಯಾರೂಪೇಣ ಸಂಸ್ಥಿತಾ ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ನೀತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಪುಷ್ಟಿರೂಪೇಣ ಸಂಸ್ಥಿತಾ ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಪುಷ್ಟಿರೂಪೇಣ ಸಂಸ್ಥಿತಾ ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಭ್ರಾಂತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೇ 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 ನಮೋ ನಮಃ. ಇಂದ್ರಿಯಾಣಾಮಧಿಷ್ಠಾತ್ರಿ ಭೂತಾನಾಂ ಚಾಖಿಲೇಷು ಯಾ ಭೂತೇಷು ಸತತಂ ತಸ್ಯೇ ವ್ಯಾಪ್ತೆ ದೇವೇ ನಮೋ ನಮಃ. ಚಿತಿರೂಪೇಣ ಯಾ ಕೃಸ್ಯ ಮೇತದ್ವ್ಯಾಪ್ಯ ಸ್ಥಿತಾ ಜಗತ್ ನಮಸ್ತಸ್ಯೇ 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 ನಮೋ ನಮಃ. ಈಗ ದೇವರಿಗೆ ಆರತಿ ಮಾಡ್ತಾ ಇದ್ದೇನೆ. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರುಢೆ ಕೋಲಾಸುರಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ.
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಹಾಯ್ ಫ್ರೆಂಡ್ಸ್, ಸೊ ಅಮ್ಮ ಅಲ್ಲಿ ಸ್ತೋತ್ರ ಹೇಳ್ತಾ ಇದ್ದಾರೆ. ಸೊ ನಾನು ಇವತ್ತು ನನಗೆ ನಾನು ಕಾಲೇಜಿಗೆ ಹೋಗಿದ್ದೆ. ಈಗ 3:30ಗೆ ನಾನು ಬಂದಿದ್ದು. ಮತ್ತು ಇವತ್ತು ನಮಗೆ ಕಾಲೇಜಲ್ಲಿ ಫುಲ್ ಡೇ ಇತ್ತು. ಇವತ್ತು ನಮಗೆ ಕ್ಯಾಂಟೀನಲ್ಲಿ ಎಲ್ಲ ಇದೆಲ್ಲ ಪಾಯಸ ಎಲ್ಲ ಕೊಡ್ತಾ ಇದ್ರು. ಮತ್ತು ಇವತ್ತು ವರಮಹಾಲಕ್ಷ್ಮಿ ಅಲ್ಲ, ಎಲ್ಲರಿಗೂ ಶುಭಾಶಯಗಳು ವರಮಹಾಲಕ್ಷ್ಮಿದ್ದು. ಅಲ್ಲಿ ಅಮ್ಮ ಬ್ಯುಸಿಯಾಗಿದ್ದಾರೆ ಅಲ್ಲಿ. ಮತ್ತೆ ನಾಳೆ ರಕ್ಷಾಬಂಧನ ಅಲ್ಲ, ಹಾಗೆ ಇದು ಎಂತ ರಕ್ಷಾಬಂಧನ ಇದು ಎಲ್ಲ ತರ್ಲಿಕ್ಕುಂಟು. ಸೊ ಮತ್ತೆ ನಮ್ಮದು ಕಾಲೇಜಲ್ಲಿ ನಾಳೆ ರಜೆ ನಮಗೆ ಕಾಲೇಜಿಗೆ, ಇನ್ನು ಮಂಡೇ ಕಾಲೇಜು. ಸೊ ನೋಡಿ ಅಮ್ಮ ಬಂದರು.
ಸ್ತೋತ್ರ ಎಲ್ಲ ಹೇಳಿ ಆಯಿತು ಸಂಜೆಯದ್ದು. ಇವತ್ತು ಶಿವಾನಿ ಇರಲಿಲ್ಲ, ಇವತ್ತು ನಾನೇ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದು.
ಹೌದು, ಸ್ವಲ್ಪ ಅವರೇ ಸ್ವಲ್ಪ ವಿಡಿಯೋ ಮಾಡಿದ್ದಾರೆ ತುಂಬ. ಸೊ ನನಗೆ ವಿಡಿಯೋಸ್ ಎಲ್ಲ ಮಾಡಲಿಕ್ಕೆ ಅಷ್ಟು ಆಗುದಿಲ್ಲ, ಯಾಕಂದರೆ ನನಗೆ ಕಾಲೇಜ್ ಇತ್ತು.
ಇವತ್ತು ಅವಳಿಗೆ ಕಾಲೇಜ್ ಇತ್ತು. ಮತ್ತೆ ಅವರು ಸಹ ಬ್ಯುಸಿ ಇತ್ತು. ಹಾಗೆ ನಾನೇ ಸ್ವಲ್ಪ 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 ವಿಡಿಯೋ ಮಾಡಿ ಹಾಕಿ ಈ ಪೂಜೆ ಎಲ್ಲ ಮಾಡಿದೆ.
ಹಾಗೆ
ನಾಳೆ ನೂಲ ಹುಣ್ಣಿಮೆ. ನೂಲ ಹುಣ್ಣಿಮೆ ಸುತ್ತ.
ಹಾಗೆ
ನಾಳೆ ಶಿವಾನಿ ಇದ್ದಾಳೆ. ನಾಳೆ ನಮಗೆ ಸ್ವಲ್ಪ ಮನೆಯಲ್ಲಿ ಅಂದರೆ ಇದು ಪಾಯಸ ಎಲ್ಲ ಮಾಡಲಿಕ್ಕುಂಟು. ಹಾಗೆ ನಾಳೆ ಹೆಲ್ಪರ್ ಇದ್ದಾರೆ ಮನೆಯಲ್ಲಿ, ಅದು ನಾಳೆ ಟೆನ್ಷನ್ ಇಲ್ಲ. ಇವತ್ತೇನು ಅಷ್ಟು ಅಂತ ಏನು ಮಾಡಲಿಲ್ಲ, ಮನೆ ಸಿಂಪಲ್ಲಾಗಿ ಪೂಜೆ ಮಾಡಿ ನಂತರ ಒಂದು ಬೇಳೆ ಸಾರು ಮತ್ತು ಒಂದು ಪಲ್ಯ ಮಾಡಿದ್ದು. ನಾಳೆ ತುಂಬ ಗಮ್ಮತ್ತು ಮಾಡಲಿಕ್ಕುಂಟು. ಅಂದರೆ ಅಷ್ಟೇನಿಲ್ಲ, ಒಂದು ಪಾಯಸ ಹಾಗೆ ಎಲ್ಲ ಪಾಯಸ ಮತ್ತು ಒಂದು 2-3 ಬಗೆಯದ್ದು ಪಲ್ಯ ಎಲ್ಲ ಮಾಡಲಿಕ್ಕೆ ಅಷ್ಟೇ.
ಹೌದು. ನಂತರ ರಕ್ಷಾಬಂಧನ ಇದು.
ಹೌದು, ನಾಳೆ ರಕ್ಷಾಬಂಧನ.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.